Sure, I can help you with that. ಕೈಲಾಗದವನು ಮೈ ಪರಚಿಕೊಂಡ ಗಾದೆಮಾತಿನ ವಿಸ್ತರಣೆ. ಕೈಲಾಗದವನು ಮೈ ಪರಚಿಕೊಂಡ ಈ ಕನ್ನಡ ಗಾದೆ ಮಾತಿನ ಅರ್ಥ ಮತ್ತು ಅದರ ಹಿಂದಿನ ಆಳವಾದ ವಿಚಾರ ಇಲ್ಲಿದೆ. ಅಕ್ಷರಶಃ ಅರ್ಥ. ಈ ಗಾದೆ ಮಾತನ್ನು ಅಕ್ಷರಶಃ ಹೇಳುವುದಾದರೆ, ಯಾವುದನ್ನಾದರೂ ಮಾಡಲು ಸಾಮರ್ಥ್ಯವಿಲ್ಲದ ವ್ಯಕ್ತಿ ತನ್ನ ನಿತ್ರಾಣ ಅಥವಾ ಕೋಪವನ್ನು ತನ್ನ ದೇಹವನ್ನು ಗೀಚಿಕೊಳ್ಳುವ ಮೂಲಕ, ಅಂದರೆ ತನ್ನನ್ನು ತಾನೇ ನೋಯಿಸಿಕೊಳ್ಳುವ ಮೂಲಕ ವ್ಯಕ್ತಪಡಿಸಿಕೊಳ್ಳುತ್ತಾನೆ. ಭಾವಾರ್ಥ ಮತ್ತು ವಿಸ್ತರಣೆ. ಈ ಗಾದೆಯ ನಿಜವಾದ ಅರ್ಥ ಹೆಚ್ಚು ಆಳವಾಗಿದೆ ಮತ್ತು ಇದು ಮನುಷ್ಯನ ಮನೋಭಾವ ಹಾಗೂ ವರ್ತನೆಗೆ ಸಂಬಂಧಿಸಿದೆ. ಇದರ ಭಾವಾರ್ಥ ಹೀಗಿದೆ. ಸಾಮರ್ಥ್ಯದ ಕೊರತೆ ಅಥವಾ ಅಸಹಾಯಕತೆ. ಒಬ್ಬ ವ್ಯಕ್ತಿಗೆ ಒಂದು ಕೆಲಸವನ್ನು ಮಾಡಲು ಸಾಮರ್ಥ್ಯವಿಲ್ಲದಿದ್ದಾಗ ಅಥವಾ ಒಂದು ಸಮಸ್ಯೆಯನ್ನು ಪರಿಹರಿಸಲು ಮಾರ್ಗವಿಲ್ಲದೆ ಅಸಹಾಯಕನಾದಾಗ ಆತ ತನ್ನ ಅಸಹಾಯಕತೆ ಅಥವಾ ವೈಫಲ್ಯವನ್ನು ಬೇರೆಯವರ ಮೇಲೆ ಹಾಕುವುದು ಅಥವಾ ತನ್ನನ್ನು ತಾನೇ ದೂಷಿಸಿಕೊಳ್ಳುವುದು ಇಲ್ಲವೇ ತನ್ನ ಸುತ್ತಲಿನ ಪರಿಸ್ಥಿತಿಯನ್ನು ಶಪಿಸುವುದು ಮಾಡುತ್ತಾನೆ. ತನ್ನ ದೋಷವನ್ನು ಒಪ್ಪಿಕೊಳ್ಳದೆ ಬೇರೆಯವರನ್ನು ಅಥವಾ ಬೇರೆ ವಿಷಯಗಳನ್ನು ನಿಂದಿಸುವುದು ಈ ಗಾದೆಯ ಮುಖ್ಯ ಆಶಯ. ಕೋಪ ಮತ್ತು ಹತಾಶೆ. ತಾನು ಅಂದುಕೊಂಡಿದ್ದನ್ನು ಸಾಧಿಸಲು ಸಾಧ್ಯವಾಗದಿದ್ದಾಗ ಅಥವಾ ನಿರೀಕ್ಷಿಸಿದ ಫಲಿತಾಂಶ ಸಿಗದಿದ್ದಾಗ ಉಂಟಾಗುವ ಕೋಪ ಮತ್ತು ಹತಾಶೆಯನ್ನು ಸಮರ್ಥವಾಗಿ ನಿರ್ವಹಿಸಲು ಆಗದಿದ್ದಾಗ ಅದನ್ನು ತನ್ನ ಮೇಲೆ ಅಥವಾ ಯಾವುದೇ ಅಮಾಯಕ ವಿಷಯದ ಮೇಲೆ ತಿರುಗಿಸಿಕೊಳ್ಳುವ ಪ್ರವೃತ್ತಿಯನ್ನು ಇದು ವಿವರಿಸುತ್ತದೆ. ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಿಕೆ. ಕೆಲವೊಮ್ಮೆ ತಮ್ಮ ವೈಫಲ್ಯಕ್ಕೆ ಅಥವಾ ತಪ್ಪುಗಳಿಗೆ ಜವಾಬ್ದಾರಿಯನ್ನು ಹೊರಲು ಇಚ್ಛಿಸದವರು ತಮ್ಮ ಕೈಲಾಗದತನವನ್ನು ಮರೆಮಾಚಲು ಇಲ್ಲಸಲ್ಲದ ನೆಪಗಳನ್ನು ಹೇಳುತ್ತಾರೆ ಅಥವಾ ಇನ್ನೊಬ್ಬರನ್ನು ದೂಷಿಸುತ್ತಾರೆ. ಇದು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳಲು ಮನಸ್ಸಿಲ್ಲದವರ ಮನಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಉದಾಹರಣೆ, ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದರೆ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡಿಲ್ಲ ಎಂದು ಹೇಳುವುದು ಅಥವಾ ಒಂದು ಕೆಲಸ ಹಾಳಾದರೆ ಬೇರೆಯವರ ಸಹಕಾರ ಸಿಗಲಿಲ್ಲ ಎಂದು ದೂರುವುದು. ಇವೆಲ್ಲವೂ ಕೈಲಾಗದವನು ಮೈ ಪರಚಿಕೊಂಡ ಎಂಬ ಗಾದೆಗೆ ಉತ್ತಮ ಉದಾಹರಣೆಗಳು. ಸಾರಾಂಶದಲ್ಲಿ, ಕೈಲಾಗದವನು ಮೈ ಪರಚಿಕೊಂಡ ಎಂಬ ಗಾದೆಯು ಒಬ್ಬ ವ್ಯಕ್ತಿ ತನ್ನ ಅಸಮರ್ಥತೆ, ಕೋಪ ಅಥವಾ ಹತಾಶೆಯನ್ನು ಸಕಾರಾತ್ಮಕವಾಗಿ ನಿಭಾಯಿಸಲು ವಿಫಲನಾದಾಗ ಅದನ್ನು ತಪ್ಪು ಮಾರ್ಗದಲ್ಲಿ ಹೊರಹಾಕುವುದನ್ನು ಸೂಚಿಸುತ್ತದೆ. ಇದು ಜವಾಬ್ದಾರಿಯನ್ನು ಸ್ವೀಕರಿಸದೆ ಬೇರೆಯವರ ಮೇಲೆ ಗೂಬೆ ಕೂರಿಸುವ ಅಥವಾ ತನ್ನನ್ನೇ ತಾನು ನೋಯಿಸಿಕೊಳ್ಳುವ ಪ್ರವೃತ್ತಿಯ ಬಗ್ಗೆ ಎಚ್ಚರಿಸುತ್ತದೆ.